ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನು ನಮ್ಮ ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನಷ್ಟು ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. P C, P S I, S D A, F D A, Group C, K A S ಹಾಗೂ ಇತರ ಪರೀಕ್ಷೆಗಳಿಗೆ ನೀವು ಅಭ್ಯಾಸ ಮಾಡುತ್ತಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಸೂಕ್ತ. ಇಂದು ನಾವು ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ಗೆ ಕೇಳಿರುವ ಕೆಲವಷ್ಟು ಬಹು ಆಯ್ಕೆ ಪ್ರಶ್ನೋತ್ತರಗಳನ್ನು ನೋಡೋಣ. ಕರ್ನಾಟಕ ಭೂಗೋಳ. ಇವತ್ತಿನ ವಿಷಯ ಕರ್ನಾಟಕ ಭೂಗೋಳ. ನಮ್ಮ ಕರ್ನಾಟಕದ ಅತ್ಯಂತ ಶಿಖರ ಯಾವುದು? ಇದು ಕ್ವೆಶನ್ ಫಸ್ಟ್ ಫಸ್ಟ್ ಕ್ವೆಶನ್ ಇದು. ನಮ್ಮ ಕರ್ನಾಟಕದ ಅತ್ಯಂತ ಶಿಖರ ಯಾವುದು? ಆಪ್ಷನ್ಗಳು ಹಿಂಗಿದೆ. Option A Nandi Betta, option B Mullayanagiri, option C Savanadurga, option D Brahmagiri. ಉತ್ತರ ಬಿ ಮುಳ್ಳಯ್ಯನಗಿರಿ. ಏಕೆಂದರೆ ಮುಳ್ಳಯ್ಯನಗಿರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿದೆ ಮತ್ತು ಇದು ಎತ್ತರದ ಶಿಖರ. ನಮ್ಮ ಕರ್ನಾಟಕದಲ್ಲಿರುವ ಎತ್ತರದ ಶಿಖರ ಇದು. ಸಾವಿರದ ಒಂಬೈನೂರ ಇಪ್ಪತ್ತೈದು ಮೀಟರ್ ಇದೆ, ಅಂದರೆ ಸುಮಾರು ಆರು ಸಾವಿರದ ಮುನ್ನೂರ ಹದಿನಾರು ಅಡಿ. ಇದು ಕರ್ನಾಟಕದ ಅತ್ಯನ್ ಅತ್ಯುನ್ನತ ಶಿಖರವಾಗಿದೆ. ನಾನು ಮೊದಲೇ ಹೇಳ್ದಂಗೆ ಇದು ನಮ್ಮ ಕರ್ನಾಟಕದ ಅತ್ಯುನ್ನತ ಶಿಖರವಾಗಿದೆ. ನಾವೀಗ ಎರಡನೇ ಕ್ವಶನ್ಗೆ ಹೋಗೋಣ. ವಿಸ್ತೀರ್ಣದ ಆಧಾರದ ಮೇಲೆ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ ಯಾವುದು? ಆಪ್ಷನ್ಸ್ಗಳು ಹಿಂಗಿದೆ: Belagavi, option B Ballari, option C Mysuru, option D Kalaburagi. ಉತ್ತರ ಬಂದು ಎ ಬೆಳಗಾವಿ. ಏಕೆಂದರೆ ಬೆಳಗಾವಿ ಜಿಲ್ಲೆ ವಿಸ್ತೀರ್ಣದ ಪ್ರಕಾರ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ. ಇದು ಸುಮಾರು ಹದಿಮೂರು ಸಾವಿರದ ನಾನ್ನೂರ ಮೂವತ್ತ್ಮೂರು ಚದುರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಹಾಗಾಗಿ ಇದು ನಮ್ಮ ಕರ್ನಾಟಕದ ಅತ್ಯಂತ ದೊಡ್ಡ ಜಿಲ್ಲೆ. ಕ್ವಶನ್ ಮೂರು, ಪ್ರಸಿದ್ಧ ಜೋಗ ಜಲಪಾತವು ಯಾವ ನದಿಯ ಮೇಲೆ ಇದೆ? ಕರ್ನಾಟಕದಲ್ಲಿ ನಮ್ಮ ಪ್ರಸಿದ್ಧ ಜೋಗ ಜಲಪಾತ ಯಾವ ನದಿ ನದಿಯ ಮೇಲಿದೆ ಅಂತ ಕ್ವಶನ್. ಆಪ್ಷನ್ಸ್ಗಳು ಹಿಂಗಿದೆ: Krishna, option B Sharavati, option C Kaveri ಮತ್ತು ಆಪ್ಷನ್ ಡಿ ತುಂಗಭದ್ರಾ. ಉತ್ತರ ಬಂದು ಶರಾವತಿ, ಆಪ್ಷನ್ ಬಿ ಶರಾವತಿ. ಯಾಕಂತ ಹೇಳಿದ್ರೆ ಜೋಗ್ ಜಲಪಾತವು ಶರಾವತಿ ನದಿಯ ಮೇಲೆ ಇರುವ ಭಾರತದಲ್ಲಿನ ಅತ್ಯಂತ ಉನ್ನತ ಜಲಪಾತಗಳಲ್ಲಿ ಒಂದಾಗಿದೆ. ಇದರ ಎತ್ತರ ಸುಮಾರು ಇನ್ನೂರ ಐವತ್ತ್ಮೂರು ಮೀಟರ್, ಅಂದರೆ ಎಂಟುನೂರ ಮೂವತ್ತು ಅಡಿ ಇದೆ. ಪ್ರಶ್ನೆ ನಾಲ್ಕು, ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಂಡುಬರುವ ಮಣ್ಣು ಯಾವುದು? ನಮ್ಮ ಉತ್ತರ ಕರ್ನಾಟಕದಲ್ಲೆಲ್ಲ ಹೆಚ್ಚಾಗಿ ಕಂಡುಬರುವ ಮಣ್ಣು, like what is the type of what kind of soil type will see in North Karnataka ಅಂತ ಕ್ವಶನ್. ಆಪ್ಷನ್ ಎ ಕೆಂಪು ಮಣ್ಣು, ಆಪ್ಷನ್ ಬಿ ಕಪ್ಪು ಮಣ್ಣು, ಆಪ್ಷನ್ ಸಿ ಲ್ಯಾಟ್ರೈಟ್ ಮಣ್ಣು, ಆಪ್ಷನ್ ಡಿ ಅಲ್ಯೂವಿಯಲ್ ಮಣ್ಣು. ಆಪ್ಷನ್ ಬಿ ಉತ್ ಕಪ್ಪು ಮಣ್ಣು. ಏಕೆಂತ ಹೇಳಿದ್ರೆ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಕಪ್ಪು ಮಣ್ಣು, ಅಂದರೆ ಲೈಕ್ ಅದು ಕೃಷ್ಣ ಭೂಮಿ ಅಂತೆ. It's like a black land, so black soil ಜಾಸ್ತಿ ಕಂಡುಬರುತ್ತದೆ. ಅದಕ್ಕೆ ಅಲ್ಲಿ ಹತ್ತಿನೂ ಜಾಸ್ತಿ ಬೆಳೀತಾರೆ. ಸೊ that's why ಹತ್ತಿ ಬೆಳೆಯೋದೇ ಕಪ್ಪು ಮಣ್ಣಿದೆ ಅಂತ. I don't know, ಪ್ರಶ್ನೆ ಐದು, ಕರ್ನಾಟಕದ ಕರಾವಳಿ ಜಿಲ್ಲೆಗಳಿವೆ ಅಂದರೆ ಕರ್ನಾಟಕದಲ್ಲಿ ಕರಾವಳಿ ಜಿಲ್ಲೆಗಳು ಯಾವ್ಯಾವು ಅಂತ ಕೊಟ್ಟಿರೋ ನಾಲ್ಕು ಆಪ್ಷನಲ್ಲಿ ಕರ್ನಾಟಕದಲ್ಲಿ ಕರಾವಳಿ ಜಿಲ್ಲೆಗಳು ಯಾವ್ಯಾವು ಅಂತ. Option A Uttara Kannada, Dakshina Kannada, Udupi. Option B Hassan, Mysuru, Kodagu. Option C Ballari, Bidar, Yadgir. Option D Shivamogga, Chikkamagaluru ಮತ್ತು ಕೊಡಗು. ಇದು ತುಂಬ ಈಸಿ, ಎಲ್ಲರೂ ಗೆಸ್ ಮಾಡ್ತೀರಾ. ಉತ್ತರ ಎ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ. ಯಾಕೆ ಹೇಳಿದ್ರೆ ಕರ್ನಾಟಕದ ಪಶ್ಚಿಮ ಕರಾವಳಿಯು ಅರಬ್ಬಿ ಸಮುದ್ರದ ಬಳಿ ಇರುವ ಮೂರು ಪ್ರಮುಖ ಜಿಲ್ಲೆಗಳನ್ನು ಒಳಗೊಂಡಿದೆ. ಅವೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಮತ್ತು ಉಡುಪಿ. ಪ್ರಶ್ನೆ ಆರು, ಬೆಂಗಳೂರು ಯಾವ ಭೌಗೋಳಿಕ ಪ್ರದೇಶದಲ್ಲಿ ಇದೆ? ಆಪ್ಷನ್ ಆಪ್ಷನ್ ಎ ಕರಾವಳಿ, ಮಲೆನಾಡು, ದಕ್ಷಿಣ ದಟ್ಟ ಪ್ರದೇಶ. ಆಪ್ಷನ್ ಬಿ ಡೆಕ್ಕನ್ ಪೀಠಭೂಮಿ. ಉತ್ತರ ಆಪ್ಷನ್ ಡಿ ಡೆಕ್ಕನ್ ಪೀಠಭೂಮಿ. ಯಾಕೆ ಹೇಳಿದ್ರೆ ಬೆಂಗಳೂರು ಡೆಕ್ಕನ್ ಪೀಠಭೂಮಿಯಲ್ಲಿರುವ ಪ್ಲೇಟೋ ಪ್ರದೇಶವಾಗಿದ್ದು ಇದು ಸಮುದ್ರ ಮಟ್ಟದಿಂದ ಸುಮಾರು ಒಂಬೈನೂರ ಇಪ್ಪತ್ತು ಮೀಟರ್ ಎತ್ತರದಲ್ಲಿದೆ. ಹಾಗಾಗಿ. ಪ್ರಶ್ನೆ ಏಳು, ಕರ್ನಾಟಕದ ಯಾವ ಭಾಗ ಹೆಸರಘಟ್ಟ ಮೀನು ಬೆಳೆ ಕೇಂದ್ರ ಎಂಬುದಾಗಿ ಪ್ರಸಿದ್ಧ? ಆಪ್ಷನ್ ಎ ಬೆಂಗಳೂರು, ಮೈಸೂರು, ಶಿವಮೊಗ್ಗ, ದಾವಣಗೆರೆ. ಉತ್ತರ ಆಪ್ಷನ್ ಎ ಬೆಂಗಳೂರು. ಯಾಕೆ ಅಂತ ಹೇಳಿದ್ರೆ ಹೆಸರುಘಟ್ಟವು ಬೆಂಗಳೂರು ಬಳಿ ಇರುವ ಮೀನು ಸಾಕಾಣಿಕೆ ಕೇಂದ್ರವಾಗಿದೆ. ಇದನ್ನು ಕರ್ನಾಟಕ ಸರ್ಕಾರವು ಮೀನುಗಾರಿಕೆಗೆ ಉತ್ತೇಜನ ನೀಡಲು ಸ್ಥಾಪಿಸಿದೆ. ಆಪ್ಷನ್ ಎಂಟು, ಕರ್ನಾಟಕದ ಅತಿದೊಡ್ಡ ಕಡಲ ತೀರದ ನಗರ ಯಾವುದು? ಆಪ್ಷನ್ ಎ ಕರಾ Karwar, Mangaluru, option C Udupi, option D Bidar. Bidar ಅಂತೂ ಆಗಿರೋಕ್ಕೆ ಚಾನ್ಸೇ ಇಲ್ಲ. So will we are eliminating that option D Bidar. So ನಾವು ಈ ಮೂರು ಆಪ್ಷನ್ಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು. Obviously the answer is Mangaluru. ಯಾಕೆ ಅಂತ ಹೇಳಿದ್ರೆ ಮಂಗಳೂರು ಸಿಟಿ ಕರ್ನಾಟಕದ ಪ್ರಮುಖ ಬಂದರು ನಗರವಾಗಿದೆ. It is the which is the main city which has lot of ಏನು ಹೇಳ್ತಾರೆ ಬಂದರು. ಕರ್ನಾಟಕದ ಕರಾವಳಿ ಪ್ರದೇಶದ ವ್ಯಾಪಾರ ಕೇಂದ್ರವಾಗಿದೆ. ಅಲ್ಲಿ ಆಲ್ಸೋ ಅಲ್ಲಿ ತುಂಬ ಎಕ್ಸ್ಪೋರ್ಟ್ ಎಲ್ಲ ನಡೆಯುತ್ತೆ ಅಂತ. ಪ್ರಶ್ನೆ ಒಂಬತ್ತು, ಹಂಪಿಯ ಹತ್ತಿರ ಹರಿಯುವ ನದಿ ಯಾವುದು? Option A Kaveri, option B Tungabhadra Tungabhadra, option C Bhadra, option D Hemavathi. Option B Tungabhadra. Hampi ಜಗತ್ಪ್ರಸಿದ್ಧ ಪುರಾತನ ನಗರವಾಗಿದ್ದು ಇದು ತುಂಗಭದ್ರಾ ನದಿಯ ದಂಡೆಯಲ್ಲಿದೆ. ಆಪ್ಷನ್ ಅಲ್ಲ ಕ್ವಶನ್ ಹತ್ತು, ಕರ್ನಾಟಕದ ಹವಾಮಾನವನ್ನು ಯಾವ ರೀತಿಯದು ಎಂದು ವರ್ಗೀಕರಿಸಬಹುದು? ಎ ಶೀತ ವಾತಾವರಣ, ಸಮಶೀತೋಷ್ಣ ವಾತಾವರಣ, ಉಷ್ಣವಲಯದ ಮರುಭೂಮಿ ವಾತಾವರಣ, ಹಿಮಾಲಯದ ವಾತಾವರಣ. ಆಪ್ಷನ್ ಬಿ ಸಮಶೀತೋಷ್ಣ ವಾತಾವರಣ. ಏಕೆಂದರೆ ಕರ್ನಾಟಕದಲ್ಲಿ ಹೆಚ್ಚಿನ ಭಾಗವು ಸಮಶೀತೋಷ್ಣ ವಾತಾವರಣ ಹೊಂದಿದೆ. ಕರಾವಳಿ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಮತ್ತು ಒಳನಾಡಿನಲ್ಲಿ ಒಣ ಹವಾಮಾನವಿದೆ. Thank you so much. ಇನ್ನಷ್ಟು ಒಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಸ್ಪರ್ಧಾತ್ಮಕ ವೇದಿಕೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.